ಇನ್ನು ಆರೋಪಿ ಚಿನ್ನಯ್ಯನಿಗೆ 14 ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ನೀಡಿ ಕೋರ್ಟ್ ಆದೇಶ ಹೊರಡಿಸಿದೆ. ಬೆಳ್ತಂಗಡಿ ತಾಲೂಕು ನ್ಯಾಯಾಲಯ ಆದೇಶ ಹೊರಡಿಸಿದೆ. ಚಿನ್ನಯ್ಯನನ್ನ ಶಿವಮೊಗ್ಗ ಜೈಲಿಗೆ ಶಿಫ್ಟ್ ಮಾಡಿದ್ದಾರೆ ಪೊಲೀಸ್ ಅಧಿಕಾರಿಗಳು. ಇನ್ನು ಚಿನ್ನಯ್ಯನನ್ನ ಈಗಾಗಲೇ SIT ಅಧಿಕಾರಿಗಳು ಕಸ್ಟಡಿಗೆ ಪಡ್ಕೊಂಡಿದ್ರು, ವಿಚಾರಣೆ ಮಾಡಿದ್ದಾಗಿತ್ತು. ಇವತ್ತು ಕಸ್ಟಡಿ ಅಂತ್ಯ ಆಗಿದ್ದಕ್ಕೆ ನ್ಯಾಯಾಲಯಕ್ಕೆ ಆತನನ್ನ ಹಾಜರುಪಡಿಸಲಾಗಿತ್ತು. ಇದೀಗ ಚಿನ್ನಯ್ಯನನ್ನ ಶಿವಮೊಗ್ಗ ಜೈಲಿಗೆ ಶಿಫ್ಟ್ ಮಾಡಿದ್ದಾರೆ ಅಧಿಕಾರಿಗಳು. ಭದ್ರತಾ ದೃಷ್ಟಿಯಿಂದ ಶಿವಮೊಗ್ಗ ಕೇಂದ್ರ ಕಾರಾಗೃಹಕ್ಕೆ ಮಾಸ್ಕ್ ಮ್ಯಾನ್ ಅನ್ನ ಈಗ ಕಳಿಸಲಾಗ್ತಾ ಇದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಶಿವಮೊಗ್ಗ ಕೇಂದ್ರ ಕಾರಾಗೃಹಕ್ಕೆ ಮಾಸ್ಕ್ ಮ್ಯಾನ್ ಅನ್ನ ಶಿಫ್ಟ್ ಮಾಡಲಾಗಿದೆ. ಇನ್ನು ಭದ್ರತೆಯ ದೃಷ್ಟಿಯಿಂದ ಇದೀಗ ಪೊಲೀಸರು ಆತನನ್ನ ಶಿವಮೊಗ್ಗದ ಕೇಂದ್ರ ಕಾರಾಗೃಹಕ್ಕೆ ಕರೆದೊಯ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇನ್ನು ಸಹಜವಾಗಿ ಆ ಒಂದು ಭಾಗದಲ್ಲಿ, ಅಂದರೆ ಸ್ಥಳದಲ್ಲಿ ಇರುವಂತಹ ಜೈಲುಗಳಲ್ಲಿ ಆತನಿಗೆ ಭದ್ರತೆ ಕೊಡುವಂಥದ್ದು ಸಾಧ್ಯವಾಗಲಿಕ್ಕಿಲ್ಲ. ಹೀಗಾಗಿ ಆತನನ್ನು ಅಲ್ಲಿಂದ ಈಗ ಶಿವಮೊಗ್ಗದಲ್ಲಿ ಇರುವಂತಹ ಕೇಂದ್ರ ಕಾರಾಗೃಹಕ್ಕೆ ಶಿಫ್ಟ್ ಮಾಡಲಾಗ್ತಾ ಇದೆ ಅನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇದೆ. 14 ದಿನಗಳವರೆಗೆ ನ್ಯಾಯಾಂಗ ಬಂಧನಕ್ಕೆ ನೀಡಿ ನ್ಯಾಯಾಲಯ ಆದೇಶ ಹೊರಡಿಸಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ, ಆರೋಪಿ ಚಿನ್ನಯ್ಯನಿಗೆ 14 ದಿನ ನ್ಯಾಯಾಂಗ ಬಂಧನ ವಿಧಿಸಲಾಗಿದೆ. ಇನ್ನ ಚಿತ್ರ ವಿಚಿತ್ರವಾಗಿ ಡಿಸೈನ್ ಡಿಸೈನ್ ಆಗಿ ಬುರುಡೆ ಬಿಟ್ಟಿದ್ದಂತಹ ಬುರುಡೆ ಮ್ಯಾನ್, ಆತನ ಭದ್ರತೆ ಕೂಡ ಈಗ ಪೊಲೀಸರಿಗೆ ಸವಾಲಾಗ್ತಾ ಇದೆ ಜೈಲಲ್ಲಿ. ಹೀಗಾಗಿ ಶಿವಮೊಗ್ಗಕ್ಕೆ ಶಿಫ್ಟ್ ಮಾಡಲಾಗ್ತಾ ಇದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಹೌದು, ಈಗಾಗಲೇ ಆತನಿಗೆ ನ್ಯಾಯಾಂಗ ಬಂಧನವನ್ನ ವಿಧಿಸಲಾಗಿದೆ. ಯಾವ ಕಾರಾಗೃಹಕ್ಕೆ ಶಿಫ್ಟ್ ಮಾಡಬೇಕು ಅನ್ನೋದರ ಕುರಿತಾಗಿ ಕೂಡ ಈಗ ನ್ಯಾಯಾಧೀಶರು ತೀರ್ಮಾನ ಕೈಗೊಳ್ತಾ ಇದ್ದಾರೆ. ಅಂದ್ರೆ ಆತನಿಗೆ <clears throat> Mangaluru ಜೈಲಿಗೆ ಹಾಕಿದ್ರೆ ಆತನಿಗೆ ಭದ್ರತಾ ದೃಷ್ಟಿಯಿಂದ ಸಮಸ್ಯೆ ಆಗಬಹುದು ಅನ್ನುವಂತ ರೀತಿಯಲ್ಲಿ. ಯಾಕಂದ್ರೆ ಮಂಗಳೂರು ಜೈಲಿನ ಪರಿಸ್ಥಿತಿ ಕೂಡ ಅದೇ ತರ ಇದೆ. ಅಲ್ಲಿ ಒಂದಿಷ್ಟು ಕೋಮು ದ್ವೇಷ ಅನ್ನುವಂಥದ್ದು ಬಹಳ ದೊಡ್ಡ ಪ್ರಮಾಣದಲ್ಲಿದೆ. ಧರ್ಮ ಆಧಾರಿತವಾಗಿ ಬ್ಯಾರಕ್ ಗಳನ್ನ ನಿರ್ಮಾಣ ಮಾಡಲಾಗಿದೆ, ಹಿಂದೂಗಳಿಗೆ ಬೇರೆ ಮುಸಲ್ಮಾನರಿಗೆ ಬೇರೆ ಅನ್ನುವಂಥ ರೀತಿಯಲ್ಲಿ. ಸೊ ಇದು ಕೂಡ ಒಂದು ರೀತಿ ಬಹಳ ಸೂಕ್ಷ್ಮವಾಗಿರುವಂತಹ ವಿಚಾರ. ಆ ಕಾರಣಕ್ಕೋಸ್ಕರ ಆತನನ್ನ ಬೇರೆ ಯಾವ್ದಾದ್ರು, ಅಂದ್ರೆ ಈಗ ಹಲವು ಆಯ್ಕೆಗಳು ಇದೆ, ಶಿವಮೊಗ್ಗ ಸೇರಿದಂತೆ ಹಿರಿಯಡ್ಕ ಆಗಿರಬಹುದು, ಬೇರೆ ಬೇರೆ ಜೈಲುಗಳ ವಿಚಾರಗಳು ಕೂಡ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗ ನ್ಯಾಯಾಧೀಶರು ನಿರ್ಧಾರವನ್ನ ಕೈಗೊಳ್ತಾರೆ. ಈಗಾಗಲೇ ಬಹುತೇಕ ಶಿವಮೊಗ್ಗ ಅನ್ನುವಂಥ ರೀತಿಯ ಮಾಹಿತಿ ಬರ್ತಾ ಇದೆ. ಇದರ ಜೊತೆಗೆ ಆತನಿಗೀಗ ನ್ಯಾಯಾಂಗ ಬಂಧನ ಅನ್ನುವಂಥದ್ದು ಫಿಕ್ಸ್ ಆಗಿದೆ. 14 ದಿನಗಳ ನ್ಯಾಯಾಂಗ ಬಂಧನವನ್ನ ವಿಧಿಸಲಾಗಿರುವಂತದ್ದು. ಯಾಕಂದ್ರೆ 15 ದಿನ ಆತ ಪೊಲೀಸ್ ಕಸ್ಟಡಿಯಲ್ಲಿ, SIT ಕಸ್ಟಡಿಯಲ್ಲಿ ಇದ್ದ, ಬೇಕಾದಷ್ಟು ಆತನನ್ನ ವಿಚಾರಣೆ ಮಾಡಿದ್ದಾರೆ. ಹಾಗಾಗಿ ಇನ್ ಕೇಸ್ ಶಿವಮೊಗ್ಗ ಅಂತ ಆದಂತ ಸಂದರ್ಭ ಇನ್ನೊಮ್ಮೆ ಆತ ಆ ವಿಚಾರಣೆಗೆ ಅವಶ್ಯಕತೆ ಬೇಕು ಅಂತ ಆದಂತ ಸಂದರ್ಭದಲ್ಲಿ ಅದು SIT ಅಧಿಕಾರಿಗಳಿಗೂ ಕೂಡ ಬಹಳ ಅದು ದೂರವಾಗುತ್ತೆ ಅನ್ನುವಂಥ ರೀತಿಯ ಲೆಕ್ಕಾಚಾರಗಳು ಕೂಡ ಇದೆ. ಆ ನಿಟ್ಟಿನಲ್ಲಿ ಈಗ ಕೆಲವೇ ಕ್ಷಣಗಳಲ್ಲಿ ಆತನನ್ನ ಯಾವ ಜೈಲು, ಬಹುತೇಕ ಮಂಗಳೂರು ಅಥವಾ ಶಿವಮೊಗ್ಗ ಅನ್ನುವಂಥ ರೀತಿಯ ನಿರ್ಧಾರಗಳು ಪ್ರಕಟವಾಗುವಂತ ಸಾಧ್ಯತೆ ಇದೆ. ಸಂತೋಷ್.
ಧನ್ಯವಾದಗಳು ಆದಿತ್ಯ ನಿಮ್ಮೆಲ್ಲ ಮಾಹಿತಿಗೆ.